ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ವಾಸ್ತವಕ್ಕೆ ಬರೋಣ. ಹೆಚ್ಚಿನ ಜನರು ನಿಮ್ಮ ಸಂಗಾತಿಯನ್ನು ಕೀಳಾಗಿ ಕಾಣುವುದನ್ನು ಅತಿಯಾಗಿ ಯೋಚಿಸುವ ಅಥವಾ ಸಂಪೂರ್ಣವಾಗಿ ಕಡಿಮೆ ಅಂದಾಜು ಮಾಡುವ ಅನ್ಯೋನ್ಯತೆಯ ಒಂದು ಭಾಗವಿದೆ. ಮತ್ತು ಇಂದು ನಾವು ಮಹಿಳೆಯರ ಮೇಲೆ ಮೌಖಿಕ ಸಂಭೋಗ ಮಾಡುವ ಪುರುಷರ ಮನೋವಿಜ್ಞಾನವನ್ನು ಆಳವಾಗಿ ಪರಿಶೀಲಿಸುತ್ತಿದ್ದೇವೆ. ಕೆಲವು ಪುರುಷರು ಅದನ್ನು ಏಕೆ ಇಷ್ಟಪಡುತ್ತಾರೆ ಮತ್ತು ಇತರರು ಅದನ್ನು ತಪ್ಪಿಸುತ್ತಾರೆ. ಇದು ಅವರ ಆತ್ಮವಿಶ್ವಾಸದ ಸಂಪರ್ಕ ಮತ್ತು ಲೈಂಗಿಕ ಮನೋವಿಜ್ಞಾನದ ಬಗ್ಗೆ ಏನು ಬಹಿರಂಗಪಡಿಸುತ್ತದೆ? ಒಬ್ಬ ವ್ಯಕ್ತಿ ಅಲ್ಲಿಗೆ ಹೋದಾಗ ಅವನ ತಲೆಯಲ್ಲಿ ಏನು ನಡೆಯುತ್ತಿದೆ ಅಥವಾ ಅವನು ಅಲ್ಲಿಗೆ ಹೋಗಲು ಏಕೆ ಬಯಸುವುದಿಲ್ಲ ಎಂದು ನೀವು ಎಂದಾದರೂ ಯೋಚಿಸಿದ್ದರೆ, ಆನಂದವನ್ನು ನೀಡುವುದರಿಂದ ಒಂದು ಆನಂದವನ್ನು ಪಡೆಯಿರಿ. ಅನೇಕ ಪುರುಷರು ಕೋನಲಿಂಗಗಳನ್ನು ಆನಂದಿಸುತ್ತಾರೆ ಏಕೆಂದರೆ ಅವರು ತಮ್ಮ ಸಂಗಾತಿಯನ್ನು ಚೆನ್ನಾಗಿ ಅನುಭವಿಸುವಂತೆ ಮಾಡುವಲ್ಲಿ ಹೆಮ್ಮೆಪಡುತ್ತಾರೆ. ಇದು ಸ್ವೀಕರಿಸುವ ಬದಲು ನೀಡುವ ಬಗ್ಗೆ. ಇದು ಅನ್ಯೋನ್ಯತೆ ಮತ್ತು ತೃಪ್ತಿಯ ಭಾವನೆಯನ್ನು ಉಂಟುಮಾಡಬಹುದು. ಇದು ತಮ್ಮ ಸಂಗಾತಿಯನ್ನು ಪ್ರಚೋದಿಸುವುದನ್ನು ಮತ್ತು ಪರಾಕಾಷ್ಠೆಯನ್ನು ತಲುಪುವುದನ್ನು ನೋಡಲು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಅವರ ಲೈಂಗಿಕ ಸಾಮರ್ಥ್ಯದ ಪ್ರಜ್ಞೆಯನ್ನು ಭಾವನಾತ್ಮಕ ಸಂಪರ್ಕಕ್ಕೆ ಬಲಪಡಿಸುತ್ತದೆ. ಆನಂದಿಸುವ ಪುರುಷರು ಒಳಗೊಂಡಿರುವ ದೈಹಿಕ ಸಾಮೀಪ್ಯ ಮತ್ತು ದುರ್ಬಲತೆಯಿಂದಾಗಿ ಮೌಖಿಕ ಸಂಭೋಗವು ಆಳವಾಗಿ ನಿಕಟತೆಯನ್ನು ಅನುಭವಿಸಬಹುದು. ಕ್ಯಾನಲಿಂಗಿಸ್ಟ್ಗಳು ಇದನ್ನು ತಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಲು ಮತ್ತು ಪ್ರೀತಿಯ ಕಾಳಜಿ ಅಥವಾ ಬಯಕೆಯನ್ನು ಪ್ರದರ್ಶಿಸಲು ಒಂದು ಮಾರ್ಗವಾಗಿ ನೋಡಬಹುದು. ಮೂರನೇ ಪರಿಶೋಧನೆ ಮತ್ತು ಕುತೂಹಲ. ಕೆಲವು ಪುರುಷರು ತಮ್ಮ ಸಂಗಾತಿಯ ದೇಹದ ಬಗ್ಗೆ ಸ್ವಾಭಾವಿಕವಾಗಿ ಕುತೂಹಲ ಹೊಂದಿರುತ್ತಾರೆ ಮತ್ತು ಮೌಖಿಕ ಸಂಭೋಗವನ್ನು ತಮ್ಮ ಸಂಗಾತಿಯ ವಿಶಿಷ್ಟ ದೈಹಿಕತೆಯನ್ನು ಅನ್ವೇಷಿಸಲು ಮತ್ತು ಪ್ರಶಂಸಿಸಲು ಒಂದು ಮಾರ್ಗವಾಗಿ ನೋಡುತ್ತಾರೆ. ಇದು ಸ್ತ್ರೀ ದೇಹದ ಮೇಲಿನ ಆಕರ್ಷಣೆ ಮತ್ತು ಮೆಚ್ಚುಗೆಯ ಬಗ್ಗೆ. ಶಕ್ತಿ ಮತ್ತು ಪ್ರಾಬಲ್ಯಕ್ಕಾಗಿ ಕೆಲವು ಮೌಖಿಕ ಸಂಭೋಗದ ಚಲನಶೀಲತೆಯಲ್ಲಿ ಶಕ್ತಿಯ ಚಲನಶೀಲತೆಯ ಅಂಶವಿರಬಹುದು, ಆದರೆ ಇದು ಕೆಲವು ರೀತಿಯಲ್ಲಿ ಸಲ್ಲಿಕೆಯ ಕ್ರಿಯೆಯಾಗಿದೆ. ಸಂಗಾತಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಇತರರು ತಮ್ಮ ಸಂಗಾತಿಯ ಸಂತೋಷವನ್ನು ನಿಯಂತ್ರಿಸುವ ಸಾಮರ್ಥ್ಯದಿಂದ ಸಬಲೀಕರಣಗೊಂಡಿದ್ದಾರೆ ಎಂದು ಭಾವಿಸಬಹುದು. 5. ಅಭದ್ರತೆಗಳನ್ನು ನಿವಾರಿಸಿ. ಆನಂದಿಸುವ ಪುರುಷರು ಇದನ್ನು ಮಾತ್ರ ತಮ್ಮ ಲೈಂಗಿಕ ಸಂಬಂಧಗಳಲ್ಲಿ ಹೆಚ್ಚು ಸುರಕ್ಷಿತವಾಗಿ ಅನುಭವಿಸಬಹುದು. ಅವರು ಅನ್ಯೋನ್ಯತೆ ಅಥವಾ ದುರ್ಬಲತೆಗೆ ಹೆದರುವುದಿಲ್ಲ ಮತ್ತು ಬದಲಾಗಿ ಅದನ್ನು ಸ್ವೀಕರಿಸಬಹುದು. ಆದಾಗ್ಯೂ, ಕೆಲವು ಪುರುಷರು ಆರಂಭದಲ್ಲಿ ಅದನ್ನು ಹಿಂಜರಿಕೆಯಿಂದ ಸಮೀಪಿಸಬಹುದು, ಅದನ್ನು ಸರಿಯಾಗಿ ಮಾಡುವ ಬಗ್ಗೆ, ಶುಚಿತ್ವ ಅಥವಾ ಅವರ ಸಂಗಾತಿಯ ಸೌಕರ್ಯ, ಭಯದ ಅಂಶದ ಬಗ್ಗೆ ಚಿಂತಿಸಬಹುದು. ಆದರೆ ಪ್ರತಿಯೊಬ್ಬ ಪುರುಷನೂ ಹಾಗೆ ಭಾವಿಸುವುದಿಲ್ಲ. ಸರಿ, ನಾಣ್ಯದ ಇನ್ನೊಂದು ಬದಿಯ ಬಗ್ಗೆ ಮಾತನಾಡೋಣ. ಕೆಲವು ಪುರುಷರಿಗೆ ಮೌಖಿಕ ಸಂಭೋಗದ ಕಲ್ಪನೆಯು ನರಗಳನ್ನು ಕೆರಳಿಸುತ್ತದೆ. ತೀರ್ಪಿನ ಭಯ ಮತ್ತು ಅಭದ್ರತೆಯ ಎರಡು ದೊಡ್ಡ ಕಾರಣಗಳು ಏಕೆ? ಅವರು ಅದನ್ನು ತಪ್ಪು ಮಾಡುವ ಬಗ್ಗೆ ಅಥವಾ ತಮ್ಮ ಸಂಗಾತಿ ಅದನ್ನು ಆನಂದಿಸುವುದಿಲ್ಲ ಮತ್ತು ಅವರು ಅಸಮರ್ಪಕರೆಂದು ಭಾವಿಸುತ್ತಾರೆ ಎಂದು ಚಿಂತಿಸಬಹುದು. ತದನಂತರ ಸಾಮಾಜಿಕ ಒತ್ತಡವಿದೆ. ಮಹಿಳೆಯರು ಹಣ್ಣಿನ ಸಲಾಡ್ ಅಥವಾ ಹಿಟ್ಟಿನ ಹೊಲದಂತೆ ವಾಸನೆ ಮತ್ತು ರುಚಿ ನೋಡಬೇಕು ಎಂಬ ಈ ಅವಾಸ್ತವಿಕ ಕಲ್ಪನೆಯಿಂದ ಕೆಲವು ಪುರುಷರು ಆ ಸ್ಟೀರಿಯೋಟೈಪ್ಗಳನ್ನು ಆಂತರಿಕಗೊಳಿಸಿಕೊಂಡು ನಾಚಿಕೆಪಡುತ್ತಾರೆ, ತಮ್ಮ ಸಂಗಾತಿಯೊಂದಿಗೆ ಸಂಪರ್ಕ ಸಾಧಿಸಲು ಅತ್ಯಂತ ನಿಕಟ ಮಾರ್ಗಗಳಲ್ಲಿ ಒಂದನ್ನು ಕಳೆದುಕೊಳ್ಳುತ್ತಾರೆ. ನಿಷೇಧವನ್ನು ಮುರಿಯುತ್ತಾರೆ. ಅದನ್ನು ನಾವು ಸಕ್ಕರೆ ಹಾಕಬಾರದು. ಮೌಖಿಕ ಸಂಭೋಗದ ಸುತ್ತಲೂ ಇನ್ನೂ ಬಹಳಷ್ಟು ಕಳಂಕವಿದೆ, ವಿಶೇಷವಾಗಿ ಪುರುಷರು ಮಹಿಳೆಯರನ್ನು ಕೀಳಾಗಿ ನೋಡುವ ವಿಷಯಕ್ಕೆ ಬಂದಾಗ. ಕೆಲವು ಹುಡುಗರು ಇದನ್ನು ವಿಧೇಯ ಕ್ರಿಯೆಯಾಗಿ ನೋಡುತ್ತಾರೆ ಅಥವಾ ಅದು ಅಸಹ್ಯಕರ ಅಥವಾ ಅನಗತ್ಯ ಎಂದು ಭಾವಿಸಲು ಅವರಿಗೆ ಷರತ್ತು ವಿಧಿಸಲಾಗಿದೆ. ಆದರೆ ಪುರುಷನು ನಿಮ್ಮ ಪ್ರತಿಯೊಂದು ಭಾಗವನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗದಿದ್ದರೆ, ಹೌದು, ನಿಮ್ಮ ಅತ್ಯಂತ ನಿಕಟ ಪ್ರದೇಶಗಳನ್ನು ಒಳಗೊಂಡಂತೆ ಕಚ್ಚಾ ಸತ್ಯ ಇಲ್ಲಿದೆ, ನಿಮ್ಮೊಂದಿಗೆ ಸಂಪೂರ್ಣವಾಗಿ ಸಂಪರ್ಕ ಸಾಧಿಸುವ ಅವನ ಸಾಮರ್ಥ್ಯದ ಬಗ್ಗೆ ಅದು ಏನು ಹೇಳುತ್ತದೆ? ಮತ್ತು ಇದನ್ನು ನೋಡುತ್ತಿರುವ ಪುರುಷರು ನಿಮ್ಮನ್ನು ಕೇಳಿಕೊಳ್ಳಿ, ಅವಳ ಬಗ್ಗೆ ನಿಮ್ಮ ಹಿಂಜರಿಕೆ ಅಥವಾ ಆ ಭಯಗಳನ್ನು ನೇರವಾಗಿ ಎದುರಿಸುವ ನಿಮ್ಮ ಸ್ವಂತ ಅಭದ್ರತೆಗಳ ಬಗ್ಗೆ. ಕೆಲವು ಪುರುಷರು ಅದನ್ನು ಏಕೆ ತಪ್ಪಿಸುತ್ತಾರೆ ಎಂಬುದು ನಿಮ್ಮ ಲೈಂಗಿಕ ಜೀವನದಲ್ಲಿ ಮಾತ್ರವಲ್ಲದೆ ನಿಮ್ಮ ಒಟ್ಟಾರೆ ಆತ್ಮವಿಶ್ವಾಸದಲ್ಲೂ ಒಂದು ಪ್ರಮುಖ ಅಂಶವಾಗಿದೆ. ಈಗ ನ್ಯಾಯವಾಗಿ ಹೇಳಬೇಕೆಂದರೆ ಎಲ್ಲ ಹಿಂಜರಿಕೆಯೂ ಅಭದ್ರತೆಯಲ್ಲಿ ಬೇರೂರಿಲ್ಲ. ಕೆಲವು ಪುರುಷರು ನಕಾರಾತ್ಮಕ ಅನುಭವವನ್ನು ಹೊಂದಿದ್ದಾರೆ ಅಥವಾ ಸರಿಯಾದ ಲೈಂಗಿಕ ಶಿಕ್ಷಣಕ್ಕೆ ಒಡ್ಡಿಕೊಳ್ಳದಿರಬಹುದು. ಮಹಿಳೆಯ ಅಂಗರಚನಾಶಾಸ್ತ್ರದ ಸಂಕೀರ್ಣತೆಯಿಂದ ಅಥವಾ ಅದನ್ನು ಹೇಗೆ ಸಮೀಪಿಸಬೇಕೆಂದು ಅವರು ಅನಿಶ್ಚಿತತೆಯಿಂದ ಅನುಭವಿಸಬಹುದು. ಆದರೆ ಇಲ್ಲಿ ಒಳ್ಳೆಯ ಸುದ್ದಿ ಇದೆ. ಇದು ರಾಕೆಟ್ ವಿಜ್ಞಾನವಲ್ಲ. ಮುಖ್ಯ ವಿಷಯವೆಂದರೆ ಸಂವಹನ. ನಿಮ್ಮ ಸಂವಹನದೊಂದಿಗೆ ಪ್ರಾರಂಭಿಸಿ. ನೆನಪಿಡಿ, ಇದು ಕೇವಲ ಕ್ರಿಯೆಯ ಬಗ್ಗೆ ಅಲ್ಲ, ಅದು ಪ್ರತಿನಿಧಿಸುವ ಬಗ್ಗೆ. ಕಾಳಜಿಯ ಬಯಕೆ ಮತ್ತು ಗೌರವ. ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ನೀವು ಉನ್ನತ ಮಟ್ಟಕ್ಕೆ ಏರಲು ಬಯಸಿದರೆ, ದಯವಿಟ್ಟು ಚಂದಾದಾರರಾಗಿ ಮತ್ತು ಅವರಿಂದ ಹೆಚ್ಚಿನ ದೈನಂದಿನ ನವೀಕರಣಗಳಿಗಾಗಿ ಅಧಿಸೂಚನೆಗಳನ್ನು ಆನ್ ಮಾಡಿ. ಅನ್ಯೋನ್ಯತೆ ಎಂದರೆ ದುರ್ಬಲತೆ ಮತ್ತು ನಂಬಿಕೆಯನ್ನು ಸಂಪರ್ಕಿಸುವುದು. ತಮ್ಮ ಸಂಗಾತಿಯ ಮನಸ್ಸಿನ ದೇಹದ ಎಲ್ಲಾ ಅಂಶಗಳನ್ನು ಅಳವಡಿಸಿಕೊಳ್ಳುವ ಪುರುಷರು ಮತ್ತು ಹೌದು, ಅವರ ಅತ್ಯಂತ ಖಾಸಗಿ ಭಾಗಗಳು ಬಲವಾದ, ಆಳವಾದ ಸಂಬಂಧಗಳನ್ನು ನಿರ್ಮಿಸುತ್ತವೆ. ಆದ್ದರಿಂದ ನೀವು ನಿಮ್ಮ ಆಟವನ್ನು ಹೆಚ್ಚಿಸಲು ಸಿದ್ಧರಿದ್ದರೆ ತಿಳುವಳಿಕೆ ಮತ್ತು ಸಂವಹನದೊಂದಿಗೆ ಪ್ರಾರಂಭಿಸಿ. ನೆನಪಿಡಿ, ಇದು ಕೇವಲ ಕ್ರಿಯೆಯ ಬಗ್ಗೆ ಅಲ್ಲ, ಅದು ಏನನ್ನು ಪ್ರತಿನಿಧಿಸುತ್ತದೆ ಎಂಬುದರ ಬಗ್ಗೆ. ಕಾಳಜಿಯ ಬಯಕೆ ಮತ್ತು ಗೌರವ. ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ನೀವು ಉನ್ನತ ಮಟ್ಟಕ್ಕೆ ಏರಲು ಬಯಸಿದರೆ, ದಯವಿಟ್ಟು ಚಂದಾದಾರರಾಗಿ ಮತ್ತು ಅವರಿಂದ ಹೆಚ್ಚಿನ ದೈನಂದಿನ ನವೀಕರಣಗಳಿಗಾಗಿ ಅಧಿಸೂಚನೆಗಳನ್ನು ಆನ್ ಮಾಡಿ. ಅನ್ಯೋನ್ಯತೆ ಎಂದರೆ ದುರ್ಬಲತೆ ಮತ್ತು ನಂಬಿಕೆಯನ್ನು ಸಂಪರ್ಕಿಸುವುದು. ತಮ್ಮ ಸಂಗಾತಿಯ ಮನಸ್ಸಿನ ದೇಹದ ಎಲ್ಲಾ ಅಂಶಗಳನ್ನು ಅಳವಡಿಸಿಕೊಳ್ಳುವ ಪುರುಷರು ಮತ್ತು ಹೌದು, ಅವರ ಅತ್ಯಂತ ಖಾಸಗಿ ಭಾಗಗಳು ಬಲವಾದ, ಆಳವಾದ ಸಂಬಂಧಗಳನ್ನು ನಿರ್ಮಿಸುತ್ತವೆ. ಆದ್ದರಿಂದ ನೀವು ನಿಮ್ಮ ಆಟವನ್ನು ಹೆಚ್ಚಿಸಲು ಸಿದ್ಧರಿದ್ದರೆ ತಿಳುವಳಿಕೆ ಮತ್ತು ಸಂವಹನದೊಂದಿಗೆ ಪ್ರಾರಂಭಿಸಿ. ನೆನಪಿಡಿ, ಇದು ಕೇವಲ ಕ್ರಿಯೆಯ ಬಗ್ಗೆ ಅಲ್ಲ, ಅದು ಏನನ್ನು ಪ್ರತಿನಿಧಿಸುತ್ತದೆ ಎಂಬುದರ ಬಗ್ಗೆ. ಕಾಳಜಿಯ ಬಯಕೆ ಮತ್ತು ಗೌರವ. ನಿಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ನೀವು ಉನ್ನತ ಮಟ್ಟಕ್ಕೆ ಏರಲು ಬಯಸಿದರೆ, ದಯವಿಟ್ಟು ಚಂದಾದಾರರಾಗಿ ಮತ್ತು ಅವರಿಂದ ಹೆಚ್ಚಿನ ದೈನಂದಿನ ನವೀಕರಣಗಳಿಗಾಗಿ ಅಧಿಸೂಚನೆಗಳನ್ನು ಆನ್ ಮಾಡಿ. ಸಂಗಾತಿಗೆ ಅವಳು ಏನು ಇಷ್ಟಪಡುತ್ತಾಳೆ ಎಂದು ಕೇಳಿ, ಅವಳ ದೇಹ ಭಾಷೆಗೆ ಗಮನ ಕೊಡಿ ಮತ್ತು ನೀವು ಮಾಡುವ ಪ್ರಯತ್ನವನ್ನು ಪ್ರಯೋಗಿಸಲು ಹಿಂಜರಿಯಬೇಡಿ. ಅದು ಯಾವಾಗಲೂ ಯಾವುದೇ ಆರಂಭಿಕ ಎಡವಟ್ಟನ್ನು ಮೀರಿಸುತ್ತದೆ. ನೀಡುವವರ ಮನೋವಿಜ್ಞಾನ ಸಾರಾಂಶ ಇಲ್ಲಿದೆ. ಮಹಿಳೆಯರನ್ನು ಕೀಳಾಗಿ ಕಾಣಲು ಇಷ್ಟಪಡುವ ಪುರುಷರು ಹೆಚ್ಚಾಗಿ ಸ್ವಭಾವತಃ ಕೊಡುವವರಾಗಿದ್ದಾರೆ. ಅವರು ತಮ್ಮ ಸಂಗಾತಿಯನ್ನು ಭಾವನಾತ್ಮಕವಾಗಿ ಮತ್ತು ದೈಹಿಕವಾಗಿ ಸಂತೋಷಪಡಿಸುವಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಇದು ಅಹಂಕಾರ ಅಥವಾ ಅಂಕಗಳನ್ನು ಇಟ್ಟುಕೊಳ್ಳುವುದರ ಬಗ್ಗೆ ಅಲ್ಲ, ಇದು ಪರಸ್ಪರ ತೃಪ್ತಿಯ ಬಗ್ಗೆ. ಮತ್ತು ವಿಪರ್ಯಾಸವೆಂದರೆ ಪುರುಷರು ನಿಸ್ವಾರ್ಥವಾಗಿ ಸಂತೋಷವನ್ನು ನೀಡುವತ್ತ ಗಮನಹರಿಸಿದಾಗ ಅವರು ಆಗಾಗ್ಗೆ ತಮ್ಮ ಸಂಗಾತಿಗಿಂತ ಹೆಚ್ಚಿನದನ್ನು ಅನುಭವಿಸುವುದಿಲ್ಲ. ಸತ್ಯ ಇಲ್ಲಿದೆ. ಅನ್ಯೋನ್ಯತೆ ಎಂದರೆ ದುರ್ಬಲತೆ ಮತ್ತು ನಂಬಿಕೆಯನ್ನು ಸಂಪರ್ಕಿಸುವುದು. ತಮ್ಮ ಸಂಗಾತಿಯ ಮನಸ್ಸಿನ ದೇಹದ ಎಲ್ಲ ಅಂಶಗಳನ್ನು ಅಳವಡಿಸಿಕೊಳ್ಳುವ ಪುರುಷರು ಮತ್ತು ಹೌದು, ಅವರ ಅತ್ಯಂತ ಖಾಸಗಿ ಭಾಗಗಳು ಬಲವಾದ, ಆಳವಾದ ಸಂಬಂಧಗಳನ್ನು ನಿರ್ಮಿಸುತ್ತವೆ. ಆದ್ದರಿಂದ ನೀವು ನಿಮ್ಮ ಆಟವನ್ನು ಹೆಚ್ಚಿಸಲು ಸಿದ್ಧರಿದ್ದರೆ ತಿಳುವಳಿಕೆ ಮತ್ತು